ಓಕೆ ಗೈಸ್, ನಮಸ್ತೆಗಳಂದರೆ Foodie Prince channel ಸ್ವಾಗತ. ಇವತ್ತು ಲಾಸ್ಟ್ ಡೇ Goa ದಿಂದ ನಾವು shimoga ಹೊರಡೋಕ್ಕೆ ಇದಾಗಿದ್ವಿ. ಸೊ ಫಸ್ಟ್ ನಾವು ಅಲ್ಲಿ ಹೋಗೋ ಟೈಮಲ್ಲಿ St.Alex church ಅಂತ ಬರುತ್ತೆ. ಸುಮಾರು ಕೇಳಿದ್ದೆ ಇದು ಚರ್ಚ್ ತುಂಬ ಫೇಮಸ್ Goa ದಲ್ಲಿ ಅಂತ. ಸೊ ನಾನು ಮತ್ತು ನಮ್ಮ ಅಮ್ಮ ಸೈಂಟ್ ಅಲೆಕ್ಸ್ ಚರ್ಚಿಗೆ ಹೋಗಿದ್ವಿ. One of the oldest church ಅಂತ ಇಲ್ಲಿ. 1597 ಅವಾಗೆಲ್ಲ ಮಾಡಿರೋದು ಚರ್ಚ್ ಇದು. ಪೋರ್ಚುಗೀಸ್ ಅವ್ರು ಬಂದಿದ್ರಲ್ಲ, ಅದಕ್ಕೆ ಸುಮಾರು ಚರ್ಚಸ್ ಎಲ್ಲ ಇದೆ. ಒಂದು Goa ದ ಒಂದು ಕಲ್ಚರ್ ಇದೆ. ತುಂಬ ಹಳೇ ಇದು, nearly 500 year old church. Close ಇತ್ತು ಚರ್ಚು, ಹೊರಗಡೆಯಿಂದ ನೋಡಿದ್ವಿ. ಆಮೇಲೆ ನೆಕ್ಸ್ಟ್ ನಾವು Mae De Deus ಅಂತ ಚರ್ಚ್ ಇದು. ಈ ಚರ್ಚು ಏನಂದರೆ ಇದು ತುಂಬ ಹಳೆಯ ಚರ್ಚ್ ಇದು, ಮಾತ್ರ ತುಂಬ ಆರ್ಕಿಟೆಕ್ಟ್ ಡಿಫ್ರೆಂಟ್ ಇದೆ. ನಾವು ಇಂಡಿಯಾದಲ್ಲಿರೋ ಇಂಡಿಯನ್ಸ್ ಕಟ್ಟಿರೋ ಚರ್ಚ್ ಮತ್ತು ಪೋರ್ಚುಗೀಸ್ ಅವಾಗ ಹಳೆ ಕಾಲದ ಚರ್ಚೆಲ್ಲ ತುಂಬ ಡಿಫರ್ ಇದೆ, ತುಂಬ ಆರ್ಕಿಟೆಕ್ಟ್ ಎಲ್ಲ ಇದೆ. ಹೊರದು ಕ್ಲೋಸ್ ಇತ್ತು ಹೊರಗಡೆ. ಸೊ ಒಳಗಡೆ ಹಿಂಗೆ ನಾನು ವೀಡಿಯೋ ಮಾಡಿದ್ದೀನಿ. ಇದು ಸಲಿ Goa ಅಂತ ಅಲ್ಲಿ ಬರುತ್ತೆ Location ಇದು. ಸ್ಪೆಂಡ್ ಮಾಡೋಕ್ಕೆ ಭಾಳ ಚೆನ್ನಾಗಿದೆ ಜಾಗ. ಮತ್ತು ನಿಮ್ಗೆ ಏನಾದರೂ ಪ್ರೇ ಮಾಡೋದು ಏನಾದರೂ ಇದ್ದರೆ ಚೆನ್ನಾಗಿದೆ. ಮತ್ತು ಡಿಸೈನು, ಡೋರ್ಸ್ ಎಲ್ಲ 500 years old doors. ಆಮೇಲೆ ನೆಕ್ಸ್ಟು ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಿದ್ವಿ. ಎಲ್ಲಂತ ಹೇಳಿದ್ರೆ ಇದು ಜಂಗಲ್ ಕೆಫೆ ಅಂತ. ಎಕ್ಸಾಕ್ಟ್ ಎಲ್ಲಿ Location ಅಂದರೆ house number 68 Barros Wado and behind La Ramosa Sangolda ಅಂತ Goa ಇದೆ. ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನಾನು ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದಂಥ ಲೊಕೇಶನ್ಸ್ ಎಲ್ಲ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಭಾಳ ಚೆನ್ನಾಗಿದೆ ಅಂತ ನಾನು ಕೇಳಿದ್ದೆ. ನಾನು ಫಸ್ಟ್ ಜಂಗಲ್ ಇದ್ದಾಗೆ ಇದೆ ಒಳಗಡೆ. ಒಳಗಡೆ ಮಾತ್ರ ಆ್ಯಂಬಿಯನ್ಸ್ ಮಾತ್ರ ಭಾಳ ಚೆನ್ನಾಗಿದೆ. ಓಲ್ಡ್ ಬೈಕ್ಸ್ ಮತ್ತು ಸೂಪರ್ ಬೈಕ್ಸ್ ಎಲ್ಲದೂ ಇದೆ. ಮತ್ತು ಒಂಥರ ಜಂಗಲ್ ಫೀಲಿಂಗ್, ಕೋಲ್ಡು ಮತ್ತು ಸೆಕೆ ಆ ಥರ ಏನೂ ಇರಲಿಲ್ಲ. ಇಲ್ಲಿ ಗೆಟ್ ಅಮೇರಿಕನ್ ಬ್ರೇಕ್ಫಾಸ್ಟ್ ಆ ಥರ ಸಿಗುತ್ತೆ ನಿಮಗಿದು ಕೆಫೆ ಇದು. ನಿಮಗೆ ಇಡ್ಲಿ, ದೋಸೆ, ಸಾಂಬಾರು ಆ ಥರದ್ದೆಲ್ಲ ಸಿಗಲ್ಲ. It's like western breakfast ನಿಮಗೆ ಸಿಗುತ್ತೆ. ಒಳಗಡೆ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಸಿಂಪಲಾಗಿ ಮಾಡಿ ಮತ್ತು ತುಂಬ ಆರ್ಕಿಟೆಕ್ಟ್ ಅಂದರೆ ಯೋಚನೆ ಮಾಡಿ ಮಾಡಿದ್ದಾರೆ ಡಿಸೈನ್ಸ್ ಎಲ್ಲ. ಜಂಗಲ್ ಇದಿದೆ, ಜಂಗಲ್ ಫೀಲಿಂಗೇ ಬರುತ್ತೆ ನಿಮಗೆ. ನಾವು ಸ್ವಲ್ಪ ಚರ್ಚಿಗೆ ಹೋಗಿ ಇದು ಬರೋ ಟೈಮಲ್ಲಿ ಅಲ್ಲಿ 11:30, 11:45 ಆ ಥರ ಆಗಕ್ಕೆ ಬಂದಿತ್ತು. ಸೊ ಅಲ್ಲೇ ಲೇಟ್ ಆಯಿತು. ಇದು ಕೆಫೆ ಓಪನ್ ಆಗೋದೇ 11:30ಗೇನೋ ಅನ್ನಿಸ್ಬೋದು ನನ್ನ ಪ್ರಕಾರ. ಸೊ ನಾನು ಹೋಗಿದ್ದು ಆ ಟೈಮಿಗೆ ಹೋಗಿದ್ದು. ಗೂಗಲಲ್ಲಿ ನೀವು ನೋಡಿ ಇದು ಮಾಡ್ಬೋದು. ಆಮೇಲೆ ಹಾರ್ಲಿ ಡೇವಿಡ್ಸನ್ ಬೈಕ್ ಇತ್ತು. ಬ್ರೇಕ್ಫಾಸ್ಟ್ ಆರ್ಡ್ರ್ ಮಾಡಾದಮೇಲೆ ಬೈಕ್ ನೋಡಿದೆ, it was good, awesome.
ಆ್ಯಂಡ್ ಫಸ್ಟ್ ಆರ್ಡ್ರ್ ಮಾಡಿದ್ದು ಎರಡು ಟೈಪ್ ಆರ್ಡ್ರ್ ಮಾಡಿದ್ವಿ ನಾವು. ನಮ್ಮ ಎರಡು ಅಮೇರಿಕನ್ ಬ್ರೇಕ್ಫಾಸ್ಟ್ ಆರ್ಡ್ರ್ ಮಾಡಿದ್ವಿ. ಅದ್ರ ಜೊತೆ ವಾಟರ್ಮೆಲನ್ ಜ್ಯೂಸ್ ಕೊಟ್ಟಿದ್ದರು. ಆಮೇಲೆ ಫುಲ್ ಪ್ರೋಟೀನ್ ಚಿಕನಿಂದು sausage and bread, honey, jam, ಆಮೇಲೆ ಎಗ್ ಕೊಟ್ಟಿದ್ದರು. ಆಮೇಲೆ ಅದರಲ್ಲಿ ಬಟಾಟೊ ಫ್ರೈ ಕೊಟ್ಟಿದ್ದರು. ಫುಲ್ ಹೆಲ್ದಿ ಬ್ರೇಕ್ಫಾಸ್ಟ್ ಎಲ್ಲದು ನಿಮಗೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್ ಆ್ಯಂಡ್ ಎಲ್ಲ ವಿಟಮಿನ್ ಸಿಗುತ್ತೆ. ಮತ್ತು ವೆಜಿಟೇಬಲ್ಸ್ ಇತ್ತು, ಇದು ಸಖತ್ತಾಗಿತ್ತು, ಬೀನ್ಸ್ ಇದ್ದಂಗಿತ್ತು. ಆ್ಯಂಡ್ ಆನಂತರ ಒಂದು ಕಾಫಿದೊಂದು ಜಿಲೆಟೋ ಅಂತ ಇತ್ತು, ಐಸ್ ಕ್ರೀಮು, ಅದೊಂದು ಆರ್ಡ್ರ್ ಮಾಡಿದ್ದೆ. ಇದು ಸಖತ್ತಾಗಿತ್ತು, ನಂಗೆ ಭಾಳ ಇಷ್ಟ ಆಯಿತು. ಬನ್ನಿ ಅಂತೆ ಗೋವಾದಲ್ಲಿ ಬರ್ತಾ Goa ಗೆ ಹೋಗೋ ಟೈಮಲ್ಲಿ ಅಲ್ಲಿ ಆನ್ the well ನಿಮಗೆ ಸಿಗೋ ಜಂಗಲ್ ಕೆಫೆ ಅಂತ ನೋಡಿ ಅಂತೆ. ಒಂದ್ಸಲಿ ಅಮೇರಿಕನ್ ಬ್ರೇಕ್ಫಾಸ್ಟ್ ಟ್ರೈ ಮಾಡಿ ಅಂತೆ, ಭಾಳ ಚೆನ್ನಾಗಿದೆ. ವಾತಾವರಣ ಮಾತ್ರ ಭಾಳ ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ ಆಯಿತು. ಒಂಥರ ನಾವು shimoga ದಲ್ಲಿ ನಾವು ಮಲೆನಾಡು ಸೈಡಿಗೆ ಬರ್ತೀವಿ ನೋಡಿ, ಆ ಥರ ಫೀಲಿಂಗ್ ಬರುತ್ತಿಲ್ಲ, ಮಂಗಳೂರು ಸೈಡು ಆ ಥರ ಇದೆ. Forest. After having breakfast it was good. ಒಂದು ವಾಕ್ ಮಾಡಿ ಸ್ಟೇನೂ ಆಗೋಕ್ಕಿದೆ ಅಲ್ಲಿ ರೆಸಾರ್ಟು. ಆ್ಯಂಡ್ ಆಫ್ಟರ್ that ನಾವು ಪಣಜಿಗೆ ಹೋಗಿದ್ವಿ. ಪಣಜಿಗೆ ಹೋಗೋ ಟೈಮಲ್ಲಿ ಒಂದು 1922ದು ಬೇಕ್ರಿ ಒಂದು ಟ್ರೆಡಿಷನ್ ಪ್ರಿಸರ್ವ್ ಮಾಡ್ಕೊಂಡಿದ್ದಾರೆ. ಅಲ್ಲೊಬ್ಬರು ಆಂಟಿ ಇದ್ರು ಒಳಗಡೆ. ಅವರು 1922ದಲ್ಲಿ ಗೋವಾದ್ದು ಪೋರ್ಚುಗೀಸ್ ಅವ್ರದ್ದು ಏನೇನು ಡಿಶಸ್ ಇದೆ ಅದು ಇದ್ವು. ಸುಮಾರು ನನಗೆ ಹೆಸ್ರುಗಳು ಗೊತ್ತಿಲ್ಲ, ನೀವು ನೋಡ್ಬೋದಂತೆ ಇಲ್ಲೇ. ಆಮೇಲೆ ರಮ್ ಬಾಲ್ಸ್ ಅಂತ ಇದೆ, ಚಾಕ್ಲೇಟ್ಸ್ ಇದೆ and different types of sweets ಎಲ್ಲ ಇದೆ ಇವ್ರದ್ದು. ನಾನಂತೂ ಒಂದೊಂದೇ ಆರ್ಡ್ರ್ ಮಾಡ್ಕೊಂಡು ಹೋಗಿದ್ದೆ. ಒಂದು ಸ್ಯಾಂಡ್ವಿಚ್ ಎಲ್ಲ ಪಾರ್ಸೆಲ್ ಮಾಡ್ಕೊಂಡು ಹೋಗಿದ್ದೆ. ಆಮೇಲೆ ಪಫ್ಸು ಆ ಥರದ್ದೆಲ್ಲ ಸಿಗುತ್ತೆ ನಿಮಗೆ. ಒಳಗಡೆ ಮಾತ್ರ ಆ್ಯಂಬಿಯನ್ಸು ಒಂಥರ ಓಲ್ಡ್ ಸ್ಟೈಲ್ ಇದ್ದಂಗೆ ಇರುತ್ತೆ ನೋಡಿ, ಫೀಲಿಂಗ್ ಆ ಥರ ಇತ್ತು. ಅಲ್ಲಿರೋ ಆಂಟಿ ತುಂಬ ಫ್ರೆಂಡ್ಲಿ ಇದ್ದರು, ಸುಮಾರು ಇದು ಮಾಡಿದರು. ಇವರು ಕೃಪಾಲಮ್ಮಣ್ಣ ಇದು ಫುಡ್ ಲವರ್ಸ್ ಟಿವಿಲೂ ಬಂದಿದ್ದರು. ಸೊ ನಾನು ಅಲ್ಲಿ ಹೋಗಿದ್ದೆ, ಅದು ಪಾರ್ಸೆಲ್ ತೊಗೊಂಡೆ. Next Confeitaria 31 De Janeiro ಅಂತ ಒಂದು ಕೆಫೆ ಇದೆ, ಅದು ಫೇಮಸ್ಸೇ. ಸುಮಾರಿದೆ ಕಣ್ರಿ ಹೋಟೆಲ್ಸು ಮಾತ್ರ, ತುಂಬ ಜರ್ಮನ್ ಕೇಕ್ ಆ ಥರದ್ದೆಲ್ಲ, ಪೋರ್ಚುಗೀಸಿಂದ ಆ ಥರದ್ದೆಲ್ಲ ಸಿಗುತ್ತೆ. ಮಾತ್ರ ಟೈಮ್ ಕಮ್ಮಿ ಇತ್ತು ನಮಗೆ. ಸೊ Confeitaria 31 De Janeiro ಅಂತ ಇದೊಂದು ಬೇಕ್ರಿ, ಇದು ಬೇಕ್ರಿ ಪ್ಲಸ್ ಕೆಫೆ ಇದು. ಎಕ್ಸಾಕ್ಟ್ Location ಅಂದರೆ Corte de Otirio, Rua 31 de Janeiro, behind Mary Immaculate Girls School, Panjim, ಗೋವಾದಲ್ಲಿ ಬರುತ್ತೆ. ಮೆನು ಮಾತ್ರ ಇದಿತ್ತು, ಮತ್ತು ತುಂಬ ರಶ್ ಇರುತ್ತೆ. ಈವನ್ ಫಾರಿನರ್ಸು ಬರ್ತಾರೆ ಇಲ್ಲಿ ಇದು ಮಾಡೋಕ್ಕೆ. ನಾನು ಒಂದು ಕೇಕ್ಸ್ ಆ್ಯಂಡ್ ಸಮ್ ತಿಂಡಿ ಆ ಥರದ್ದೆಲ್ಲ ತೊಗೊಂಡಿದ್ದೆ ನಾನು.
ಸಿಂಪಲಾಗಿ ಸಣ್ಣದಾಗಿದ್ದು, AC ಇದ್ದು, ತುಂಬ ಇದಿತ್ತು, ರಶ್ ಇತ್ತು. ಸೊ ಕ್ಲೀನಾಗಿ ನಾನು ಕೆಳಗಡೆ ಎಲ್ಲ ತೆಗ್ದಿಲ್ಲ, ಜನರಿಂದ ಇದಾಗುತ್ತೆ ಅಂತ. ರೆಕಾರ್ಡ್ಸು ಸುಮಾರು ಅವಾರ್ಡ್ಸ್ ಎಲ್ಲ ವಿನ್ ಆಗಿದ್ದಾರೆ. ಒಂದ್ಸಲಿ Goa ಗೆ ಹೋದ್ಮೇಲೆ ಇದೊಂದು ನೋಟಿಸ್ ಮಾಡ್ಕೊಂಡು ಹೋಗಿ ಅಂತೆ. ಬಿಬಿನ್ಕಾ ದೊದೋಳ್ ಅಂತ ಇದು ಇದೆ ಅವ್ರದ್ದು, ಸ್ವೀಟ್ಸ್ ಎಲ್ಲ ಇದೆ, ಗೋವನ್ ಸ್ಪೆಷಲ್ಲು. ಮೆನು ಎಲ್ಲ ಹೊರಗಡೆನೇ ಇದೆ. ಪ್ರೈಸಸ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಬಟ್ ಎವ್ರಿ ವರ್ತ್ ಇದೆ. ಒಂದ್ಸಲಿ ಟ್ರೈ ಮಾಡಿ ಅಂತೆ. ನೀವು ಇಲ್ಲಿ ಒಳಗಡೆ ಹೋಗೋ ಟೈಮಲ್ಲಿ ಮನೆ ಇದ್ದಂಗೆ ಇದೆ. ಇಲ್ಲಿ ಸಣ್ಣ ಮನೆ ಏರಿಯಾ ನೋಡಿ, ಪೋರ್ಚುಗಲ್ ಸೈಡ್ ಅವಾಗ ಹೆಂಗಿತ್ತು ನೋಡಿ ಏರಿಯಾ ಹಂಗಿದೆ. ಮಾತ್ರ ಇಲ್ಲೇ ಪಕ್ಕದಲ್ಲಿ ಶಾಪ್ ಇದ್ದಂಗೆ ಅಂತ ಗೊತ್ತೇ ಆಗಿಲ್ಲ. ಮತ್ತು ಎರಡು ಮಾಕ್ಟೈಲ್ ಟ್ರೈ ಮಾಡಿದ್ದೆ. ಒಂದು ಸೇಮ್ ಪೀನಾ ಕೊಲಾಡ ಅಂತ ಒಂದು ಬರುತ್ತೆ, ಒಂದು ಬ್ಲೂಬೆರಿ ಇದು ಬಂದಿತ್ತು, ಭಾಳ ಚೆನ್ನಾಗಿತ್ತು. ಮಸ್ಟ್ ಟ್ರೈ ಮಾಡಿ ಅಂತೆ. ಆ್ಯಂಡ್ ಆಫ್ಟರ್ that while shimoga ಕ್ಕೆ ಹೋಗೋ ಟೈಮಲ್ಲಿ ನಾವೊಂದು ಅಲ್ಲಿರೋದು ಇದು 1922ದು ಬೇಕ್ರಿದೊಂದು ಸ್ಯಾಂಡ್ವಿಚ್ ಟ್ರೈ ಮಾಡಿದ್ದೆ. ಇದು ಆ್ಯಾವ್ರೇಜ್ ಇತ್ತು, it was good. And after that ಮನೆಗೆ ತಲುಪಾದ್ಮೇಲೆ ಒಂದು ಲೆಮನ್ ಟಾರ್ಟಾರ್ ಅಂತ ಇದೊಂದು ಲೆಮನ್ ಟಾರ್ಟಾರು, ಇದು ಸ್ವಲ್ಪ ಕಹಿ ಇತ್ತಿದು, but it was good, try ಮಾಡೋಕ್ಕೆ ಭಾಳ ಚೆನ್ನಾಗಿತ್ತು. ಆಮೇಲೆ ಒಂದು ಚೀಸ್ ಕೇಕ್ ಇತ್ತು, ನನಗಂತೂ ಇಷ್ಟ ಆಯಿತು. ಮೇ ಬಿ ಅಲ್ಲಿ ಟ್ರೈ ಮಾಡೋದೊಂದು ಡಿಫರ್ ಇತ್ತು, ಇಲ್ಲೊಂದು ಟ್ರೈ ಮಾಡೋದು ಡಿಫರ್ ಇತ್ತು. ಮಾತ್ರ ನಂಗೆ ಹೊಟ್ಟೆ ತುಂಬಿತ್ತು, ಸೊ ಪಾರ್ಸೆಲ್ ತೊಗೊಂಡಿದ್ದೆ. ಚೀಸ್ ಕೇಕು ಸಖತ್ತಾಗಿತ್ತು. 1922ದು ಬೇಕ್ರಿ, ಅಲ್ಲಿ ಹೋಗೋ ಟೈಮಲ್ಲಿ ಮಸ್ಟ್ ಟ್ರೈ ಮಾಡಿ ಅಂತೆ. ಒಂದು 4 to 5 days ಇರಟ್ಟು ರಜೆ ಹಾಕ್ಬೇಕು ನೀವು, ಆ ಥರ ಇತ್ತು, ಚೆನ್ನಾಗಿತ್ತು. ಆಮೇಲೆ ಇದು ಜಾಮ್ ಕೇಕ್ ಅಂತ, ಜಾಮ್ ಫಿಲ್ಡ್ ಇರುತ್ತೆ ಕೇಕು. ಇದು ಡಿಫ್ರೆಂಟ್ ಇತ್ತು, ಪೌಡರ್ ಇದ್ದಂಗೆ ಇದೆ ಕಣ್ರಿ ಇದು. ನಾವು ಇಲ್ಲಿ shimoga ದಲ್ಲಿರೋ ಬೇಕ್ರಿ ಟ್ರೈ ಮಾಡೋದು ಮತ್ತು ಇದು ಟ್ರೈ ಮಾಡೋದು ಭಾಳ ಡಿಫರ್ ಇದೆ. ಪೌಡರ್ ವೆಟ್ ಇದೆ, ವೆಟ್ ಪೌಡರ್ ಆ ಥರ ಇದ್ದಂಗಿದೆ ಅದು. ಆ್ಯಂಡ್ ಆಫ್ಟರ್ that ಇದೊಂದು ಬೆಣ್ಣೆ ಬಿಸ್ಕೆಟ್ ಇದ್ದಂಗೆ ಇತ್ತಿದು, ಟೇಸ್ಟ್ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. And after that samosa, 1922 samosa try ಮಾಡಿದೆ. It was also good. 1922 samosa and chicken puffs, chicken puff ಸಖತ್ತಾಗಿತ್ತು, ಇದು ಸಖತ್ತಿತ್ತು, ಇದು ಟ್ರೈ ಮಾಡಿ ಅಂತೆ. ಸೊ ಅಲ್ಲೋಗಿ ಟ್ರೈ ಮಾಡಿದ್ರೆ ಇನ್ನೂ ಸಖತ್ತಾಗುತ್ತೆ. ನಾನು ಪಾರ್ಸೆಲ್ ತೊಗೊಂಡಿದ್ದೆ, 4 to 5 hours ಇದಾಗಿದ್ದು ಬಿಸಿ ಮಾಡ್ಕೊಂಡಿದ್ದೆ. ಒಳಗಡೆ ಸ್ಟಫಿಂಗ್ಸ್ ಎಲ್ಲ ಚೆನ್ನಾಗಿತ್ತು. And cutlet is also good, cutlet try ಮಾಡಿದೆ.
ಸೊ ಆನಂತರ ನಾನು ಲೆಮನ್ ಕೇಕ್ ತೊಗೊಂಡಿದ್ದೆ, ಸ್ವೀಟ್ ಲೆಮನ್ ಕೇಕ್. ಭಾಳ ಚೆನ್ನಾಗಿದೆ ಕೇಕ್ ಮಾತ್ರ, ಸ್ಮೂತ್ ಇತ್ತು. ಒಂದು ಸ್ಪೂನಲ್ಲಿ ತೊಗೊಳ್ತಾನೆ ಭಾಳ ಸ್ಮೂತಾಗಿ ಬಂತು, ಟೇಸ್ಟು ಸಖತ್ತಾಗಿತ್ತು. So I hope you enjoy the video. Do like, share and subscribe to my channel. Thank you for watching.